ಇಂಗ್ಲೆಂಡ್ನಲ್ಲಿ ಯಾವುದೋ ಶ್ಲೋಕ ಅಂದಿದ್ದಾರೆ ಸೆನೆಟ್ ಹೌಸ್ ಮುಂದೆ ಇಂಗ್ಲೆಂಡ್ನಲ್ಲಿ. ನಮ್ಮವ್ರು ಇನ್ನೂ pussy cat pussy cat where are you ಅಂತ Twinkle twinkle little star ಕಲಿಸ್ತಾ ಇದ್ದೀವಿ.
London bridge falling down.
ಹಾಂ, ಅಲ್ಲಿ ನಮ್ಮ ಪ್ರಾರ್ಥನೆ ಹೇಳ್ತಿದ್ದಾರೆ, ಭೋಜನ ಮಂತ್ರ ಹೇಳ್ತಾರೆ. ಯಾವುದು? ಸಹನಾವೋತು ಸಹನೋ ಬುನೋಕ್ತು ಅವ್ರು ಹೇಳ್ತಿದ್ದಾರೆ.
ಸಹ ಹೌದು.
ಇವರು ಕೈ ಗ್ಲೌಸ್ ಹಾಕ್ಕೊಂಡು ಇಲ್ಲಿ ಹಿಂಗೆ ಕುತ್ತಿಗೆ ಕಟ್ಕೊಂಡು ಹಿಂಗೆ ಚಮಚದಿಂದ ಇವ್ರು ತಿಂತಿದ್ದಾರೆ. ಹಾಂ, ವಿವೇಕಾನಂದ್ರದ್ದು ಮಾತಾಡಿ ಮುಗಿಸೋಣ. ವಿವೇಕಾನಂದ ಹೇಳಿದ್ರಂತೆ, ಎಲ್ಲ ಸ್ಪೂನಲ್ಲಿ ಊಟ ಮಾಡಿದ್ರಂತೆ ಅವರು ಇಂಗ್ಲೆಂಡ್ಗೆ ಹೋದಾಗ ವಿವೇಕಾನಂದ.
ಹ್ಞೂ
ನೀವು ಯಾಕೆಂದರೆ ನಿಮ್ಮ ಚಮಚಗಳೆಲ್ಲ ಎಂಜಲು ಅಂದ್ರಂತವ್ರು. ಹೇ, ಯಾವೇನು ಸರ್ ಬಿಸಿನೀರಲ್ಲಿ ತೊಳೆದಿದ್ದಾರೆ ಅವನು, ಚಮಚ ಹೆಂಗೆ ಎಂಜಲಾಗುತ್ತೆ?
ಹ್ಞೂ ಹ್ಞೂ
ಇಲ್ಲ, ಅವೆಲ್ಲ ಎಂಜಲೇ, ಯಾರೋ ತಿಂದನು ಮತ್ತೆ ತೊಳೆದಿದ್ದಾರೆ ಅಷ್ಟೇ, ಓಕೆ. ಆದರೆ ಈ ನನ್ನ ಕೈ ಇದು ನಾನೊಬ್ಬನೇ ತಿಂದಿರೋದು, ಇದು ಯಾವತ್ತೂ ಎಂಜಲಾಗಿಲ್ಲ. ನಾನು ತೊಳ್ಕೊತೀನಿ ಮತ್ತು ನಾನೇ ತಿಂತೀನಿ. ಎಂಜಲಾಗದೇ ಇರತಕ್ಕಂಥ ಏಕಮಾತ್ರ ಚಮಚ ಅಂದರೆ ಅದು ನಮ್ಮ 5 ಬೆರಳುಗಳ ಹಸ್ತ.
ಇನ್ನೊಬ್ಬರ ಬಾಯೊಳಗಡೆ ಹೋಗಿಲ್ಲ ಅದು,
ನೋಡಿ, ಹೋಗಿಲ್ಲ ಇನ್ನೊಬ್ರು ಯಾರಿಗೂ ನಾನು ತಗೊಂಡು ತಿನ್ನಿಸಿಲ್ಲ, ಅವರು ತಿಂದಿಲ್ಲ.
ತಿನ್ಸಿಲ್ಲ.
ಇದು ನನ್ನ ಚಮಚ. ಅದಕ್ಕೆ ನಾನು ಕೈಯಿಂದ ಊಟ ಮಾಡ್ತೀನಿ ಅಂದರೆ ಎಲ್ಲ ಚಮಚ ಬಿಟ್ಟು ಅವ್ರ ಜೊತೆ ಕೈಯಲ್ಲಿ ಉಂಡ್ರಂತೆ.
ವಾ,
ಈಗಲೂ ಫಾರಿನರ್ಸ್ ಬಂದಾಗ ಇಲ್ಲಿ ಕೈಯಲ್ಲಿ ಊಟ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ. ಹಾಂ,
ನಿಜ ಸರ್. ಸೀರೆ ಉಡ್ತಾರೆ, ಕುಂಕುಮ ಹಚ್ಕೊಳ್ತಾರೆ.
ಕುಂಕುಮ ಹಚ್ತಾರೆ. ಅವರೆಲ್ಲ ನಮ್ಮ ಧರ್ಮಕ್ಕೆ ಬರ್ತಿರ್ಬೇಕಾದ್ರೆ ಇವರು ಮತ್ತು ಅವರ ಧರ್ಮಕ್ಕೆ ಅವ್ರು ಹೋಗ್ತಾರೆ. ಮತ್ತು ಕೃಷ್ಣ ಪಂತ್ ಭವನದವರೆಲ್ಲ ಇದ್ದಾರೆ ನೋಡಿ ಸರ್, ಅವರು ಏನೋ ಒಂದು ಸಂಘನೇ ಇದೆ ನೋಡ್ರಿ ಅವರು. ಭಗವದ್ಗೀತೆ ಎಲ್ಲ ಮಾರ್ತಾರಲ್ಲ, ಇಸ್ಕಾನ್.
ಇಸ್ಕಾನ
ಹಾಂ, ಅವ್ರನ್ನ ಎಷ್ಟು ಅಟ್ಟಾಡಿಸ್ಕೊಂಡು ಅವರು ಕೃಷ್ಣಪಂಥಿಯವರು ಅವ್ರ ಭಜನೆ ಹಾರ್ಮೋನಿಯಂ ಕಟ್ಕೊಂಡು ಫಾರಿನಿಂದ ಅವರು ತಲೆ ಬೋಳಿಸ್ಕೊಂಡು ಕಾವಿ ಊಟ ಹೊಡೆದ್ರೆ ನಮ್ಮ ಜನನೇ ಅವ್ರನ್ನ ಪಾಪ ಹೊಡೆದ್ಬಿಟ್ರು, ರಸ್ತೆಯಲ್ಲಿ ಹೊಡೆದಾಡ್ಬಿಟ್ರು ಅವರು, ಅಟ್ಟಾಡಿಸ್ಕೊಂಡು ಹೊಡೆದ್ರು ಅವ್ರನ್ನ.
ಕೃಷ್ಣ ಪಂತೆ, ಕೃಷ್ಣ ಪಂತೆ
ಅದನ್ನು ನಮ್ಮ ಜನ ನೋಡ್ತಾ ನಿಂತರು. ಭಾಳ ಹಿಂದುಳಿದ್ವಿ ಸರ್ ನಾವು. ಅದಕ್ಕೆ ಯಾಕೆ ಸಜ್ಜನರೆಲ್ಲ ಒಳಗಡೆ ಸೇರಿಬಿಟ್ಟಾರಂದರೆ ಈಗ ಜೀವ ಕಳ್ಕೊಂಡ್ಬಿಡ್ತೀವಿ ನಾವು ಅವ್ರಿಗೆ ಏನಾದರೂ ಹೇಳೋದಕ್ಕೆ ಹೋದರೆ. ಅದಕ್ಕೆ ಸತೋಪ್ರಧಾನವಾದಂಥ ಆತ್ಮನ ಬಳಸ್ಕೊಂಡಾಗ ಯಾಕೆ ಅವ್ರು ಹಂಗೆ ಮಾಡ್ತಾರೆ ಅಂತ ನಮಗೆ ಗೊತ್ತಾಗ್ತದೆ. ನಾವು ಆತ್ಮಜ್ಞಾನ ಅನ್ನೋದು ಸುಮ್ಮನೆ ಅಲ್ಲ, ಅದು ಆತ್ಮಜ್ಞಾನ. ನಾನು ಆತ್ಮಜ್ಞಾನ ಕೊಡ್ತೀನಮ್ಮ ಅಂತಾರೆ. ಓ, ಅದರಿಂದ ಎಲ್ಲ ಬರುತ್ತೆ ಅಂತ ಯಾವನೂ ಕೊಡೋದು, ಯಾವ ಗುರೂಜಿಗಳು ಕೊಡೋದಕ್ಕೆ ಸಾಧ್ಯ ಇಲ್ಲ.
ಕುಂಡಲಿನಿ ಜಾಗೃತಿ ಮಾಡ್ತೀನಿ ಅಂತಾರೆ.
ಜಾಗೃತಿ ಮಾಡ್ತೀನಿ, ನಿಮಗೆ ನೆಮ್ಮದಿ ಕೊಡ್ತೀನಿ. ಹಾಂ, ಕೈ ತುಂಬ ಉಂಗುರ ಹಾಕ್ಕೊಂಡು ಭಾಷಣ ಮಾಡ್ತಾರೆ. ಆಸೆ ಮೋಹಗಳನ್ನು ಬಿಡಿ, ಬಂಗಾರ ಕೆಟ್ಟದ್ದು, ಸೈಟು ಮನೆ ಅಲ್ಲಿದೆ ನಿಮ್ಮನೆ, ಇಲ್ಲಿದ್ದೀರಿ ಸುಮ್ಮನೆ ಅಂತಾನೆ ಒಂದು 50 ಮನೆ ಬಾಡಿಗೆ ಕೊಟ್ಟಿರ್ತಾನೆ ಅವನು. ಯಾರು ಅಂದರೆ ಬಿಟ್ಟು ಇದ್ದಕ್ಕಿದಂತೆ ನನಗೆ ವೈರಾಗ್ಯ ವೈರಾಗ್ಯ ಅಂದರೆ ಏನು ರೀ ಅಂತಾರೆ. ಭಾಳ ಸುಲಭ ವೈರಾಗ್ಯ, ಎಲ್ಲ ಬಿಟ್ಬಿಡೋದು. ಹಾಂ ನೋಡ್ರಿ, ನಮ್ಮ ಸ್ವಾಮೀಜಿ ಎಲ್ಲ ಬಿಟ್ಟಿದ್ದಾರಂತೆ ನೋಡಿದ್ರ ನೀವು? ಏ ಅವ್ರದ್ದೇ ಗಂಡ ಅಂದಂತೆ, ಅವ್ರದ್ದೇ ವೈರಾಗ್ಯನೇ. ಮಠ ಮಾಡಿದರೆ 5-6 ಕಾರಿದೆ, ಬೆಂಗ್ಳೂರಿಗೆ ಹೋಗೋಕ್ಕೆ ಬೇರೆ ಕಾರು, ಚೆನ್ನೈಗೆ ಹೋಗೋಕ್ಕೆ ಬೇರೆ ಕಾರು, ಹಾಂ ಹಾಂ ಈ ಕಡೆ ಉತ್ತರ ಕಡೆಗೆ ಬರೋದಕ್ಕೆ ಬೇರೆ ಕಾರ್ ಇಟ್ಕೊಂಡಾರೆ, ಅವ್ರದ್ದೇ ವೈರಾಗ್ಯನೇ.
ಹ್ಞೂ
ಮತ್ತು ವೈರಾಗ್ಯ ಅಂದ್ರೇನು? ಹಾಂ, ನೀವು ಇದ್ದಕ್ಕಿದ್ದ ಬಿಟ್ಟು ಹೋಗ್ತೀರ, ಓ ಕಣೆ ಹೊರಟೆ ನೋಡು, ತಕ್ಷಣ ಹೊರಟೋಗ್ಬಿಟ್ಟಂತೆ ಮನೆಯಿಂದ.
ಉಟ್ಟು ಬಟ್ಟೆಲಿ ಹೊರಗೆ ಹೋಗ್ಬಿಟ್ಟ. ಇದು ವೈರಾಗ್ಯ ಅಂತೇಳಿ ಹೋಗ್ಬಿಟ್ಟ. ಅದು ವೈರಾಗ್ಯ. ಎಂತೆಂಥ ಸರ್, ಜನಸಾಮಾನ್ಯರೇ ಅದ್ಭುತವಾದ್ದನ್ನು ಸಾಧಿಸೋದು. ನಾವು ಸಾಧಿಸ್ತಿದ್ದೀವಿ ಅಂತ ಹೇಳಿದವ್ರು ಏನೂ ಸಾಧಿಸಲ್ಲ. ಅದು ಒಂದು ಅಂತರ್ದೃಷ್ಟಿ ಆಗಬೇಕು. ಅದಕ್ಕೆ ಅಧ್ಯಯನ, ಸಂಪರ್ಕ, ಸಹವಾಸ ಬೇಕು.
ಸರ್, ಜಾತಿ ಸಮಾನತೆ, ಧರ್ಮ ಸಮಾನತೆ, ಲಿಂಗ ಸಮಾನತೆ ನಿಮ್ಮ ಹಾಸ್ಯ ಕಾರ್ಯಕ್ರಮಗಳಲ್ಲಿದೆ.
ಹಾಂ, ಯಾವ ಎಲ್ಲ ಸಮ, ಎಲ್ಲ ಅವ್ರವ್ರ ಲೆಕ್ಕಕ್ಕೆ ಅವ್ರ.
ಅದೇನೆ ಹಾಸ್ಯ ಕಾರ್ಯಕ್ರಮಗಳಲ್ಲಿ ಮಾತ್ರ ಸಾಧ್ಯನೇ ಇದು?
ಎಸ್, ಖಂಡಿತ ಸಾಧ್ಯ, ಖಂಡಿತ. ಹಾಂ,
ನೋಡಿ, ಯಾವುದೇ ಮಠ ಮಂದಿರ ಹೋದರೆ ಒಂದು ವರ್ಗ, ಯಾವುದೋ ಜಾತ್ರೆ ಉತ್ಸವಕ್ಕೆ ಹೋದರೆ ಒಂದು ವರ್ಗ, ಯಾವುದೇ ದೇವಸ್ಥಾನಕ್ಕೆ ಮಠ ಮಂದಿರ ಮಸೀದಿಗಳಿಗೆ ಹೋದರೆ ಒಂದು ವರ್ಗ.
ಹೌದು ಹೌದು.
ನಿಮ್ಮಲ್ಲಿ ಅದಿಲ್ವಲ್ಲ, ಹೇಗದು?
ಇಲ್ಲ, ನಾವು ಯಾರು ಯಾರು ಕರೆಸಿದ್ರು ಹೋಗ್ತೀವಿ.
ಆಮೇಲೆ ಜನನು ಪ್ರೇಕ್ಷಕರು
ಜನ ಪ್ರೇಕ್ಷಕರು, ಹೌದು. ಅಯ್ಯೋ, ಎಷ್ಟು ಜನ ಮುಸ್ಲಿಮ್ಸ್ ನನ್ನ ಕಾರ್ಯಕ್ರಮಕ್ಕೆ ಬರ್ತಾರೆ, ಎಷ್ಟು ಜನ ಕ್ರಿಶ್ಚಿಯನ್ಸ್ ಬರ್ತಾರೆ.
ಅಲ್ವಾ?
ಹಾಂ, ಎಲ್ಲ ಫುಲ್ ಪ್ಯಾಕ್. ನಗುವಿಗೆ ಯಾವ ಜಾತಿ ಇಲ್ಲ, ನಗುವುದೊಂದೇ ಜಾತಿ. ನಕ್ಕವ್ರೆಲ್ಲ ನಮ್ಮ ಜಾತಿನೇ ಅಂತೀವಿ ನಾವು. ಕಲಾವಿದರಿಗೆ ಜಾತಿ ಇಲ್ಲ ಅಂತ ಹೇಳ್ತಿದ್ರು ಹಿರಣ್ಣಯ್ಯ ಅಥವಾ ಒಬ್ಬ ರಾಜ್ಕುಮಾರ್.
ವೀಕ್ಷಕರೇ, ಎಷ್ಟೊತ್ತನ್ನು ಮಾತಾಡ್ಸೋದು ಕಡಿಮೆನೇ ಅಂತ ಅನಿಸುತ್ತೆ. ಆದರೆ ಅವರ ಇತಿಮಿತಿಗಳನ್ನ ನೋಡ್ಕೋಬೇಕಲ್ಲ, ಅವರ ಒಂದು ಏನು ಅವರು ಸಹಕಾರ ಕೊಡ್ತಿದ್ದಾರೆ ಇಷ್ಟೊತ್ತು ನಮಗೆ.
ಕಮಿಟ್ಮೆಂಟ್ಸ್ ಅವ್ರ.
ಅವ್ರಿಗೂ ಬೇರೆ ಕಡೆ ಕಾರ್ಯಕ್ರಮಗಳಿದೆ. ನಾವು ಸುಮಾರು ಒಂದು ವರ್ಷ 2 ವರ್ಷದಿಂದ ಈಚೆಗೆ ಅವರನ್ನ ನಿರಂತರವಾಗಿ ಕೇಳ್ತಾನೆ ಇದ್ದೀನಿ ಕಾರ್ಯಕ್ರಮಕ್ಕೋಸ್ಕರ. ಒಂದು ದೊಡ್ಡ ಮನಸ್ಸು ಮಾಡಿದರು, ಇವತ್ತು ಆ ಕಾಲ ಕೂಡ ಬಂತು. ಕಾರ್ಯಕ್ರಮದ ಸದ್ಯ ಕಾರ್ಯಕ್ರಮ ಮುಗಿಸೋ ಈ ವೇಳೆಯಲ್ಲಿ ಸರ್, ಈ ಒಂದು ಮಾತುಕತೆನ ಮುಗಿಸಿದ್ರೆ, ಗಂಭೀರವಾಗಿ ಮುಗಿಸಿದಾಗ ನೆನಪಿನಲ್ಲಿ ಅಚ್ಚುಳಿಯುತ್ತೋ ಅಥವಾ ಲೈಟಾಗಿ ಹಾಸ್ಯವಾಗಿ ನಗನಗ್ತಾನೆ ಇದನ್ನು ಫೇಡ್ ಔಟ್ ಮಾಡ್ಬೋದಾ ಅನ್ನೋದು?
ನನಗೊಂದು ಭಯ ಏನು ಅಂದರೆ, ತತ್ವ ಸಿದ್ಧಾಂತಗಳು ಹೇಳಿದ ಮೇಲೆ ನಗಿಸ್ಬಿಟ್ರೆ ಅವನ್ನೆಲ್ಲ ಬಿಟ್ಟು ಇದು ಒಂದೇ ಹಿಡಿತಾರೆ ಅನ್ನೋದು ನನ್ನ ಚಿಂತೆ. ಹಾಂ ಅಲ್ವಾ? ಈಗ ಆ ಪುರಾಣಿಕರು ತಮ್ಮ ವಿಷಯಗಳ ಮಧ್ಯೆ ಮಧ್ಯೆ ಹಾಸ್ಯ ಮಾಡಿದ್ರೆ ಅದು ಬೇಗ ರೀಚ್ ಆಗುತ್ತೆ. ಎಲ್ಲ ಮುಗಿದ್ಮೇಲೆ ಒಂದು ಜೋಕ್ ಹೇಳ್ತೀನಿ ನಾನು, ಒಂದು ಜೋಕ್ ಹೇಳಿಬಿಟ್ರೆ ಇಡೀ ಹೇಳಿದ ಪುರಾಣ ಎಲ್ಲ ಕೊನೆ ಜೋಕ್ ತುಂಬ ಚೆನ್ನಾಗಿತ್ತು ಅಂದ್ಬಿಡ್ತಾರಂತ ನಮಗೆ ಭಯ. ಅದಕ್ಕೆ ನಾನು ಕೆಲವು ಸಿಂಗಲ್ ಲೈನರ್ಗಳು ಅನ್ನೋದನ್ನು ಹೇಳಿ ನನ್ನ ಮಾತಿಗೆ ಮಂಗಳ ಹಾಡ್ತೇನೆ. ಗಂಡ ಬಿಟ್ಟರೆ ಹೆಂಡತಿ ಡೈವೋರ್ಸಿ, ಅಲ್ವಾ? ಅಲ್ವಾ ಸರ್? ಗಂಡ ಬಿಟ್ಟರೆ ಹೆಂಡತಿ ಡೈವೋರ್ಸಿ, ಹೆಂಡತಿ ಬಿಟ್ಟ ಗಂಡ ಬೇವರ್ಸಿ. ಮದುವೆಯಾಗೋದು ಸಲಿಗೆಯಿಂದ. ಕನ್ನಡ ಭಾಷೆ ಯಾಕೆ ಕಲಿಬೇಕು ನಾವು ಅಂದರೆ, ಇಂಥದ್ದಿದೆ ಕನ್ನಡದಲ್ಲಿ ಸಿಂಗಲ್ ಲೈನರು ಅಂತ ಹೇಳೋದಕ್ಕೆ ನಾನು ಹೇಳ್ತಿರ್ತೀನಿ ಇವನ್ನ. ಮದುವೆಯಾಗೋದು ಸಲಿಗೆಯಿಂದ, ವಿಚ್ಛೇದನ ಆಗೋದು ಸುಲಿಗೆಯಿಂದ. ಅಣಕಿಸಿ ಹಾಸ್ಯ ಮಾಡಬೇಡ, ಕೆಣಕಿ ಜಗಳ ತೆಗೆಯಬೇಡ. ಬಾಳುವೆ ಮಾಡೋ ನಾಯಿಯಲ್ಲಿ ಬೊಗಳೋ ನಾಯಿ ಇರಬಾರ್ದು. ನೋಡಿ, <laughs> ಅಂದರೆ ಜಗಳ ಆಡಬಾರ್ದು ಮನೆ ಅನ್ನೋದಕ್ಕೆ ಹಳ್ಳಿಗರ ಗಾದೆ ಇದು. ದೀಪ ನುಂಗೋ ಅತ್ತೆಗೆ ದೀವಟಿಗೆ ಅಂತ ಸೊಸೆ.
ಅವಳು ದೀಪನೇ ನುಂಗ್ತಿರ್ತಾಳೆ, ದೀವಿಟಿಗೆ ಹಿಡ್ಕೊಂಬಂದ್ಬಿಡ್ತಾಳೆ ಸೊಸೆ ಪಂಜರು, ಅದನ್ನೇ ನುಂಗ್ತಾಳೆ ಅವಳು, ಅಂದರೆ ಅವಳಿಗಿಂತ ಬಲವಾಗಿರ್ತಾಳಂತ.
ಪಂಜು ದೊಡ್ಡವರು. ಹ್ಞೂ.
ನಮ್ಮ ಬೀಚಿನ ಯಾರೋ ಪ್ರಶ್ನೆ ಕೇಳಿದ್ರಂತೆ, ಹೆಣದ ಮೇಲೆ ಹಣ ಎರಚಬಾರ್ದಂತೆ ಯಾಕೆ ಸಾರ್ ಕೇಳಿದರು.
ಯಾಕೆ ಸರ್?
ಬಡವರಿಗೆ ದಾನ ಗೀನ ಮಾಡಬೇಕು ಅಂತ ಹಿಂಗೆಲ್ಲ ಹೇಳೋದು ಹೌದಲ್ಲ?
ನಾವು ಕೇಳಿದ್ವಿ.
ಹಾಂ, ಹಣದ ಮೇಲೆ ಹಣ ಎರಚಬಾರ್ದು ಏಕೆ? ಸತ್ತೋ ನಾವು ಆರಿಸ್ಕೊಳ್ಳೋಕೆ ಎದ್ದುಬಿಟ್ರೆ ಅಲ್ವಾ? ಈ ಭಯನೂ ಇರಬೇಕು. ಆಮೇಲೆ ತುಂಬ ಅದ್ಭುತವಾಗಿರ್ತಕ್ಕಂಥ ಅಂದರೆ, ಗಾಂಧೀಜಿ ಹೇಳುತ್ತಾರೆ, ಸತ್ಯವನ್ನೇ ಹೇಳಿರಿ ಕುಡಿಯಬೇಡಿ, ಸತ್ಯವನ್ನೇ ಹೇಳಿರಿ ಕುಡಿಯಬೇಡಿ. ಆದರೆ ಸತ್ಯ ಏನು ಅಂದರೆ, ನಾವು ನಿಜ ಹೇಳೋದು ಕುಡ್ದಾಗಲೇ. ಹಾಂ,
ನಿಜ ನಿಜ.
ಹಾಗೆ ಒಂದು ತುಂಬ ಇದು ಯಾರಿಗೂ ಹೆಚ್ಚಾಗಿ ಐಡಿಯಾ, ತುಂಬ ಎಲ್ಲೋ ಓದಿ ಇದು ಹೇಳ್ತಿರ್ತೀನಿ ಜನ. ವೈಶಾಖ ನಂದನ ಅಂತಕ್ಕಂಥ ಒಂದು ಹೆಸರಿದೆ ಸರ್, ಇದು ಏನಿರ್ಬೋದು ಯಾರು ಹೇಳ್ತೀರಿ? ವೈಶಾಖ ನಂದನ ಅಂದರೆ ವೈಶಾಖ ಮಾಸದಲ್ಲಿ ತುಂಬ ಸಂತೋಷವಾಗಿರುತ್ತೆ ಈ ವ್ಯಕ್ತಿ, ಪ್ರಾಣಿ ಇರ್ಬೋದು. ಕ್ಲೂ, ಪ್ರಾಣಿನಾದರೂ ಆಗ್ಬೋದು, ವ್ಯಕ್ತಿನಾದರೂ ಆಗ್ಬೋದು. ನೀವು ಬೈಬೇಕಾದ್ರೆ ಜನರಿಗೆ ಏನೇನಂತ ಬೈತೀರಿ ಹೇಳಿ?
ಕತ್ತೆ ಕತ್ತೆ ಮುಂಡೆ.
ನಾಯಿ, ಕತ್ತೆ, ಹಂದಿ, ಹಾಂ, ಹಿಂಗೆಲ್ಲ ಬೆಳಿತೀವಿ.
ಹಾಂ.
ವೈಶಾಖ ನಂದನ ಅನ್ನೋದು ಕತ್ತೆ ಹೆಸರು. ಯಾಕೆ? ವೈಶಾಖ ಮಾಸ ಅಂದರೆ ಯಾವುದು?
ಚೈತ್ರ ಆದಮೇಲೆ ಬರ್ತಕ್ಕಂಥದ್ದು ವೈಶಾಖ.
ವೈಶಾಖ, ಬೇಸಿಗೆ.
ಹ್ಞೂ
ಉಳಿದೆಲ್ಲ ಮಾಸಗಳು ಈ ತಿಂಗಳಲ್ಲಿ, ಈಗ ಚೈತ್ರ ಮಾಸ ಎಲ್ಲ ಕಡೆ ಹಸಿರಿದೆ. ಕತ್ತೆ ಏನು ಮಾಡುತ್ತಂತೆ, ಸುತ್ತ ನೋಡ್ತದೆ, ಹಾಂ, ಎಷ್ಟು ಹುಲ್ಲಿದೆ, ಎಷ್ಟು ಬೆಳೆದಿದೆ, ನನಗೆ ಯಾಕೋ ಊಟನೇ ಸೇರ್ತಾ ಇಲ್ಲ, ನನಗೆ ತಿನ್ನೋದಕ್ಕಾಗಿಲ್ಲ, ಮೇಯ್ದಿರ್ತದೆ, ಆದರೂ ಸುತ್ತ ನೋಡಿದಾಗ ಇನ್ನೂ ಉಳಿದಿರ್ತದಲ್ಲ, ಅದು ನೋಡಿ ಅದಕ್ಕೆ ಬೇಜಾರಾಗ್ತದಂತೆ.
ಹ್ಞೂ ಹ್ಞೂ. ಇನ್ನೂ ಉಳಿದಿದೆ, ಹೌದು.
ಎಷ್ಟು ಬಹುಶಃ ನನಗೆ ಕಡಿಮೆ ಆಗಿದೆ ಅಪೆಟೈಟು, ನನಗೆ ಊಟನೇ ಹೋಗ್ತಿಲ್ಲ ಅಂದ್ಕೊಂಡು ಸ್ವರ್ಗ ಹೋಗ್ತದಂತೆ ಸರ್. ಬೇಸಿಗೆಯಲ್ಲಿ ವೈಶಾಖ ಮಾಸದಲ್ಲಿ ಸುತ್ತ ನೋಡ್ತದೆ, ಎಲ್ಲ ಹುಲ್ಲು ಒಣಗಿ ಮರುಭೂಮಿ ಸುತ್ತೆಲ್ಲ, ಮಾ ಎಷ್ಟು ಊಟ ಮಾಡಿದ್ದೀನಿ ನಾನು ಫುಲ್ಲು ಅಂತ ಅನ್ನೋ ಸಂತೋಷದಿಂದ ದಪ್ಪ ಆಗ್ತದಂತೆ. ಅದಕ್ಕೆ ವೈಶಾಖ ಮಾಸದಲ್ಲಿ ಸಂತೋಷವಾಗಿ ಯಾವನಿರ್ತಾನೋ ಅವನು ಕತ್ತೆ ಅಂತ ಅರ್ಥ. ವೈಶಾಖ ನಂದನ ಅಂತ ಅದಕ್ಕೆ ಹೆಸರು. ಎಲ್ಲಿ ಹುಡುಕ್ತಾರೆ ಸಂಸ್ಕೃತದಲ್ಲಿ, ಎಂಥ ಅದ್ಭುತವಾಗಿರ್ತಕ್ಕಂಥ ಹುಡುಕ್ತಾರೆ. ಹಾಗೆ ಕೊನೆಯದಾಗಿ ಒಂದು ದೀರ್ಘವಾಗಿರ್ತಕ್ಕಂಥ ಜೋಕ್ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.
ಹ್ಞೂ.
ಏನು, ಹೆಂಡತಿ ಮುಖ್ಯನೋ ಅನ್ನ ಮುಖ್ಯನೋ?
ಹೆಂಡತಿ ಮಾಡ್ಕೊಡೋ ಅನ್ನ ಮುಖ್ಯ.
ಹಾಂ, ಹೆಂಡತಿ ಮಾಡಿಕೊಡೋ ಅನ್ನ ಮುಖ್ಯ, ಅನ್ನ ಸಿಕ್ಕ ಮೇಲೆ ಹೆಂಡತಿ ಮುಖ್ಯ. ಆದರೆ ಒಬ್ಬ ಮೇಷ್ಟ್ರಿದ್ರು ನಮ್ಮ ಕಾಲಕ್ಕೆ, ಅವ್ರು ಹೇಳ್ತಿದ್ರು, ಏಯ್ ಬಡ್ಡಿ ಮಕ್ಕಳ, ಮೊದಲು ಅನ್ನ ಸಂಪಾದಿಸೋ ಮಾರ್ಗ ನೋಡಿ,
ಸೂಪರ್ ಸರ್.
ಹೆಣ್ಣು ತಾನೇ ಬರ್ತದೆ, ಹೆಣ್ಣಿಗಾಗಿ ಅನ್ನ ಹುಡುಕಬೇಡಿ, ಅಥವಾ ಅನ್ನ ಇದೆ ಅಂತ ಹೆಣ್ಣು ಹುಡುಕಬೇಡಿ.
ಹ್ಞೂ.
ಎಲ್ಲ ಹುಡುಗರು ಒಪ್ಪಲಿಲ್ಲ, ಏನು ಸುಮ್ಮನೆ ಕೂತು. ಒಂದು ಕತೆ ಹೇಳ್ತೀನಿ ಕೇಳಿ ನಿಮಗೆ. ಇಲಿ ಬೋ ಅಂತಂದ್ರು ಒಂದು ಪ್ರಯೋಗ ಮಾಡಿದ್ರು ಶಾಲೆಯಲ್ಲಿ. ಒಳಗಡೆ ಒಂದು ಹೆಣ್ಣು ಇಲಿನ ಕಟ್ಟಿದ್ರು,
ಬೋನ್ ಒಳಗೆ.
ಬೋನ್ ಒಳಗಡೆ ಒಂದು ಸೈಡ್ ಅಪಾರ್ಟ್ಮೆಂಟ್, ಎರಡು ಫ್ಲ್ಯಾಟ್ ಅಂತ ತಿಳ್ಕೊಳ್ಳಿ.
ಹ್ಞೂ ಹ್ಞೂ
ಹೆಣ್ಣು ಗಂಡಿಲಿನ ಹೊರಗಡೆ ಬಿಟ್ಟರು, ಒಳಗಡೆ ಬ್ರೆಡ್ ಕಟ್ಟಿದರು.
ಹ್ಞೂ ಹ್ಞೂ
ಇಲ್ಲಿನ ಗಂಡು ಇಲ್ಲಿನ ಬಿಟ್ಟರು, ಟಕ್ ಅಂತ ಒಳಗೋಗಿ ಚಕಚಕ ಅಂತ ಬ್ರೆಡ್ ತಿಂದು ಬಂದುಬಿಡ್ತು.
ಬ್ರೆಡ್ ತಿಂತ. ಹ್ಞೂ
ಹೆಣ್ಣು ಕಡೆ ನೋಡಲೇ ಇಲ್ಲ. ಮತ್ತೆ 10-15 ನಿಮಿಷ ಆದಮೇಲೆ ಸೇಬು ಹಣ್ಣು ಕಟ್ಟಿ ಇಲ್ಲಿನ ಬಿಟ್ಟರು.
ಮತ್ತೆ ಎತ್ತಿ.
ಮತ್ತೆ ಹೋಯಿತು, ತಿಂತು ಬಂತು.
ಹ್ಞೂ
ಸೊಂಡಿಗೆ ಹಪ್ಪಳ ಏನೇನೋ ಕಟ್ಟಿದ್ರು, ಎಲ್ಲ ತಿಂತು ಬಂತು, ತಿಂತು ಬಂತು.
ವಾಹ್, ಸೂಪರ್. ಹಾಂ
ಟೀಚರ್ ಹೇಳಿದ್ರು, ನೋಡಿದ್ರಾ, ಹೆಣ್ಣು ಮುಖ್ಯ ಅಲ್ಲ, ಹೊಟ್ಟೆಗೆ ಆಹಾರ ಮುಖ್ಯ.
ಹಾಂ ವಾವ್,
ಅದು ಕತ್ತೆತ್ತಿ ನೋಡಲಿಲ್ಲ ಹೆಣ್ಣಿನ ಕಡೆ.
ನಿಜ ಸರ್, ನಿಜ.
ಅಂದರೆ ನೀವೆಲ್ಲ ಓದಿ ವಿದ್ಯಾವಂತರಾಗಿ ಮೊದಲು ಉದ್ಯೋಗ ಸಂಪಾದಿಸಿ ಅನ್ನಕ್ಕೆ ದಾರಿ ಮಾಡ್ಕೊಳ್ಳಿ, ಹೆಣ್ಣಿನ ಮೋಹಕ್ಕೆ ಬೀಳಬೇಡಿ.
Yes sir, super sir.
ಎಲ್ಲ ಚಪ್ಪಾಳೆ ತಟ್ಟಿದ್ರು ಸರ್.
ನಾವು ಹೊಡಿತೀವಿ ಸರ್.
ಹಾಂ, ತಿಮ್ಮ ಎದ್ದು ನಿಂತ, ಸರ್ ನನ್ನೊಂದು ಪ್ರಶ್ನೆ, ಬಡ್ಡಿ ಮಗನೇ ಏನದು ಕೇಳೋ, ಇಲ್ಲದೊಂದು ತಲೆ ಹರಟೆ ಮಾಡಬೇಡ ಸರ್, ನನ್ನ ಸಂದೇಹ ಸರ್, ಕೇಳೋ ಕೇಳೋ, ನೀ ಜಾಣ ಅಂತ ನನಗೆ ಗೊತ್ತು.
ಹಾಂ,
ಏನು ಸರ್, ನೀವು ತಿಂಡಿ ಚೇಂಜ್ ಮಾಡಿದ್ರಿ, ಬ್ರೆಡ್ ತೆಗೆದ್ರಿ, ಸೇಬು ಆ್ಯಪಲ್ ಎಲ್ಲ ಮಾಡಿದ್ರಿ, ಆದರೆ ಒಂದು ಸಾರಿ ಆ ಹೆಣ್ಣಿಲಿನ ಚೇಂಜ್ ಮಾಡಿ ನೋಡಿ.
ಆಪಲ್ ಇಟ್ರಿ. ಹ್ಞೂ
ಮೋಸ್ಟ್ಲಿ ನನಗನ್ಸುತ್ತೆ ಆ ಗಂಡಿಲಿ ಹೆಣ್ತಿನೋ ಏನೋ ಅದು, ಅದಕ್ಕೆ ಕಣ್ಣೆತ್ತಿ ನೋಡ್ತಾ ಇಲ್ಲ ಅಲ್ವಾ? ಹೀಗೆ ಸಿದ್ಧಾಂತ ಆಧ್ಯಾತ್ಮಗಳಲ್ಲೂ ಕೂಡ ಹಾಸ್ಯವನ್ನು ಹುಡುಕೋ ಪ್ರವೃತ್ತಿ ಇದೆಯಲ್ಲ, ಇದು ಮನುಷ್ಯನನ್ನು ಇನ್ನಷ್ಟು ಔನ್ನತ್ಯಕ್ಕೆ ಒಯ್ತದೆ. ಹಾಂ, ಈಗ ನಮ್ಮ ವೇದ ಪುರಾಣಗಳು ಯಾಕೆ ಎಲ್ಲ ಬೋರ್ ಆಗ್ತಾಯಿದ್ರೆ ಅವನ್ನ ಸಮರ್ಥವಾಗಿ ಹಾಸ್ಯದ ಮುಖಾಂತರ ಹೇಳೋರು ಕಡಿಮೆ ಆಗಿದ್ದಾರೆ. ಪಂಡಿತರಾದವರು, ಹೇ ಇಲ್ಲಿ ಹಾಸ್ಯ ಸಲ್ದು, ಎಷ್ಟೋ ಜನ ಪಂಡಿತರು ನಮ್ಮನ್ನು ಭಾಷಣ ಕರೆಸಲ್ಲ, ಹೇ ಎಲ್ಲ ಕುಲ್ಗೆಟ್ಟು ಹೋಗ್ತೀವಿ, ನಮ್ಮ ಪುರಾಣ ಎಲ್ಲ ಕೆಡಿಸ್ಬಿಡ್ತಾರೆ ಅಂತ.
ಓ
ಆದರೆ ಸ್ವಲ್ಪ ಮನರಂಜನೆ ಇದ್ದಾಗ, ಇನ್ಸ್ಟ್ರಕ್ಷನ್ ಥ್ರೂ ಅಮ್ಯೂಸ್ಮೆಂಟ್ ಅಂತ, ವಿನೋದೊಂದಿಗೆ ಶಿಕ್ಷಣ. ಯಾಕೆ ಕನ್ನಡ ಮೀಡಿಯಂ ಶಾಲೆ ಕಲಿತಿದ್ರೆ ಮಕ್ಕಳಿಗೆ ತಿಳಿತಿರ್ತದೆ. ಇಂಗ್ಲೀಷ್ ಮೀಡಿಯಮ್ನಲ್ಲಿ ಆ ಮೇಡಮ್ಗೂ ಜ್ಞಾಪಕ ಇರಲ್ಲ, ಮಕ್ಕಳಿಗೆ ಬರಲ್ಲ, ಅವಳಿಗೆ ಮರೆಯಲ್ಲ, ಇವ್ರಿಗೆ ಬರಲ್ಲ. Keep quiet, don't move, please alert, maintain silence, look at me, ಇಷ್ಟೇ.
ಹ್ಞೂ
ಯಾಕೆ ಹಳ್ಳಿ ಮೇಷ್ಟ್ರುಗಳು ಕತೆಗಳನ್ನ, ಅಡ್ಡಕತೆಗಳನ್ನ ಹೇಳ್ತಿದ್ರು ಅಂದರೆ, ಸೊ ಅವ್ರ ಅಡ್ಡಕತೆ ನೆನಪಾದ ತಕ್ಷಣ ಇದನ್ನು ಮೇಷ್ಟ್ರಿ ಅಡ್ಡಕತೆ ಯಾಕೆ ಹೇಳಿದ್ರು ಅಂದರೆ, ಓ ಇದಾದಮೇಲೆ ಈ ಪಾಠ ಹೇಳಿದ್ರು ಅವ್ರು ನೋಡು, ಅದಕ್ಕೆ ಇದೊಂದು ಲಿಂಕ್ ಆಗುತ್ತೆ ಕಣ ಅನ್ನೋದಕ್ಕೋಸ್ಕರ.
ಹ್ಞೂ ಅಬ್ಬಬ್ಬ, ಓ
ಪುರಾಣಗಳು ಯಾಕೆ ಪ್ರಸಿದ್ಧ ಆಗ್ತವೆ? ಹರಿಕಥೆ ಅಚ್ಯುತದಾಸರು, ಭದ್ರಗಿರಿ ಕೇಶವದಾಸರು, ಗುರುರಾಜ ನಾಯ್ಡು, ಇವತ್ತೆಲ್ಲ ಮಹಾನುಭಾವರನ್ನ ಯಾಕೆ ಜ್ಞಾಪಿಸ್ಕೊತೀವಿ ಅಂದರೆ, ಬೀಚ್ ಇರ್ಬೋದು, ಹಿರಣ್ಣಯ್ಯ ಇರ್ಬೋದು, ಕೈಲಾಸಂ ಇರ್ಬೋದು, ಅರಾಮಿತ್ರವ್ರು ಇರ್ಬೋದು, ಇವರೆಲ್ಲ ಹಾಸ್ಯದ ಜೊತೆ ಜೊತೆಗೆ ಒಂದು ಮೆಸೇಜನ್ನು ಇಟ್ಟರು. ನಾನು ಇವತ್ತು ಯಾಕೆ ಹಾಸ್ಯ ಹೇಳ್ತಾ ಹೇಳ್ತಾ ಮೆಸೇಜ್ ಹೇಳ್ತೀನಿ ಅಂದರೆ ಇದೇ ಕಾರಣ. ಹಾಸ್ಯವನ್ನು ಹೇಳಿ ಬಿಟ್ಬಿಟ್ರೆ ಅವ್ರು ಅದನ್ನು ನಗ್ತಾ ಹೋಗ್ಬಿಡ್ತಾರೆ. ಆ ಹಾಸ್ಯದ ಹಿಂದೆ ಒಂದು ತತ್ವವನ್ನು ಇಟ್ಟಾಗ ಅದು ಕಡುಬು, ಕಡುಬಿನ ಮೇಲಿನದು ವಿಷಯ, ಒಳಗಡೆ ಹೂರಣ ಏನಿದೆ ಅದು ವಿಷಯ, ಮೇಲಿನದು ಹಾಸ್ಯ.
ಹೂರಣ.
ಹೂರಣವನ್ನು ಹಾಸ್ಯದಿಂದ ಮುಚ್ಚಬೇಕು. ಅವನು ಎರಡನ್ನೂ ಒಟ್ಟಿಗೆ ತಿಂತಾನೆ. ಕೆಲವು ಬರೀ ಹೂರಣ ತಿನ್ನಲ್ಲ, ಮೇಲಿಂದ ತಿನ್ನಲ್ಲ, ಎರಡನ್ನೂ ತಿಂತಾನೆ.
ವಾವ್,
ಹಾಗೆ ಹಾಸ್ಯದ ಮುಖಾಂತರ ನೀವು ತತ್ವವನ್ನು ಹೇಳಿದಾಗ ಜನರಿಗೆ ಕಡುಬಿನ ಮೇಲಿನ ಹಿಟ್ಟಿನ ಹೊದಿಕೆಯ ಜೊತೆಗೆ ಹೂರಣವನ್ನು ಮೆಲ್ತಾನೆ. ಅವೆರಡೂ ಇರೋದ್ರಿಂದ ಆರೋಗ್ಯ ಅನ್ನೋದು ನಗೆಯ ಮುಖ್ಯವಾಗಿರ್ತಕ್ಕಂಥ ವಿಶೇಷ ಸೂತ್ರ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಇದು ಟೈಟ್ಲ್ ನೆಲ ಮುಗಿಲು.
ನೆಲಮುಗಿಲು, ನಗೆ ಮುಗಿಲು.
ಹಾಂ, ನಗೆ ಮುಗಿಲು ಚೆನ್ನಾಗಿತ್ತು.
ಹೆಸರು ಚೇಂಜ್ ಮಾಡಬೇಕೀಗ ಪ್ರಾಣೇಶ್ ಸರ್ ಬಂದಮೇಲೆ.
ನೆಲ ಮುಗಿಲು ಕಾರ್ಯಕ್ರಮ ನೋಡಿ, ಎಲ್ಲಿ ನೆಲ ಎಲ್ಲಿ ನೆಲ ಎಲ್ಲಿ ಮುಗಿಲು, ಇವೆರಡನ್ನು ಸೇರಿಸುವಂಥ ಪ್ರಯತ್ನ ನಿಜಕ್ಕೂ ಅರ್ಥಪೂರ್ಣವಾಗಿರ್ತಕ್ಕಂಥ ಶೀರ್ಷಿಕೆ ಕಾರ್ಯಕ್ರಮದ್ದು. ಇಲ್ಲಿ ನೆಲ ಮುಗಿಲುಗಳು ಒಂದಾಗಬೇಕು ಅಂದರೆ ಮುಗಿಲಿನಲ್ಲಿರ್ತಕ್ಕಂಥ ಆಧ್ಯಾತ್ಮ ನೆಲದ ನಗೆಯೊಂದಿಗೆ ನಮಗೆ ಸೇರಬೇಕು. ಹೀಗಾದಾಗ ಮನುಷ್ಯ ಜ್ಞಾನಿ ಆಗ್ತಾನೆ ಅಂತ ಹೇಳ್ತಾ ಇಂಥ ಒಂದು ಚಾನಲ್ ಇನ್ನಷ್ಟು ಅಭಿವೃದ್ಧಿ ಹೊಂದಲಿ, ಇನ್ನಷ್ಟು ಹಿರಿಯ ಕಲಾವಿದರನ್ನ ಕರೆಸಿ ಕಿರಿಯ ಕಲಾವಿದರನ್ನ ಪ್ರೋತ್ಸಾಹಿಸಿ ಇದನ್ನು ಬೆಳೆಸುವಂತೆ ಮಾಡೋಣ ಅಂತ ನಿಮ್ಮೆಲ್ಲರಲ್ಲಿ ವಿನಂತಿಸಿಕೊಳ್ತಾ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆಸಿ ಅತಿಥಿಯಾಗಿ ಗೌರವಿಸಿ ನನ್ನೆರಡು ಮಾತುಗಳನ್ನು ಕರ್ನಾಟಕದ ಕೋಟ್ಯಾಂತರ ಜನರಿಗೆ ಮುಟ್ಟಿಸಿರ್ತಕ್ಕಂಥ ನಿಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತಿಗೆ ಮಂಗಳ ಹಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ವೀಕ್ಷಕರೇ, ಸರ್ ಒಂದು ಪ್ರಾಣೇಶ್ ಸರ್ ಒಂದು ಹೇಳಿದರು, ಕುಡುಕರೇ ಸತ್ಯ ಹೇಳೋದು ಅಂಥೇಳಿ. ಸರ್ ಏನು ಕುಡ್ಕೊಂಡು ಬಂದಿಲ್ಲ, ಸತ್ಯ ಹೇಳಿದ್ದಾರೆ. ಜಸ್ಟ್ ಕಾಮಿಡಿ ನೋಡಿ. ಈಗ ಹೇಳಿದ್ರು ಏನೋ ಕಡುಬಿದ್ದ ಹಾಗೆ ಎರಡೂ ಸೇರಿಸಿ ಏನೋ ಕೊಟ್ಟಿದ್ದಾರೆ ನಮಗೆ. ತುಂಬ ತಿಂದು ಖುಷಿ ಖುಷಿಯಾಗಿರೋಣ, ಹಾಸ್ಯ ಮತ್ತು ಆಧ್ಯಾತ್ಮ ಬದುಕಿನಲ್ಲಿ ಒಟ್ಟೊಟ್ಟಿಗೆ ತೊಗೊಂಡು ಹೋಗೋಣ. ಒಟ್ಟಿನಲ್ಲಿ ಅವ್ರು ಹೇಳೋದೇನೋ ಸಂದೇಶ ಕೊಟ್ಟಿದ್ದಾರೆ, ಬದುಕು ಚೆನ್ನಾಗಿರಲಿ, ಪ್ರೇಕ್ಷಕರು ಚೆನ್ನಾಗಿರಲಿ, ವೀಕ್ಷಕರು ಜನಸಮುದಾಯ ಚೆನ್ನಾಗಿರಬೇಕು, ಸಾಮರಸ್ಯ ಇರಬೇಕು ಅಂತ ಅವರ 30-40 ವರ್ಷಗಳಿಂದ ಅದನ್ನೇ ಹೇಳ್ಕೊಂಬರ್ತಿದ್ದಾರೆ. ಒಟ್ಟು ಜನಾಂಗ ಕಟ್ಟೋದನ್ನು ಕೆಲಸ ಮಾಡ್ತಿದ್ದಾರೆ, ಮನಸ್ಸುಗಳನ್ನ ಕಟ್ಟೋ ಕೆಲಸ ಮಾಡ್ತಿದ್ದಾರೆ. ಒಂದು ಟಾನಿಕ್ಕಾಗಿ ನೊಂದ ಜೀವಗಳಿಗೆ, ಬೆಂದ ಜೀವಗಳಿಗೆ, ಸಂಕಷ್ಟದಲ್ಲಿರೋರಿಗೆ ಮನಸ್ಸು ಹಗುರ ಮಾಡ್ತಿದ್ದಾರೆ. ಅದಕ್ಕಿಂತ ಒಂದು ಪರೋಪಕಾರ ಹೇಳಿದ್ರಲ್ಲ ಅದನ್ನು,
ಪರೋಪಕಾರಾರ್ಥಂ ಇದಂ ಶರೀರಂ.
ಆ ರೀತಿ ಎರಡನೇ ಸಾಲಲ್ಲಿ ಅಡಿ 18 ಪುರಾಣಗಳದನ್ನು ಒಂದು ಎರಡು ಸಾಲಲ್ಲಿ ಹೇಳಿದ್ರಲ್ಲ, ಹಾಗೆ ಇವರು ಪರೋಪಕಾರ ಮಾಡ್ತಿದ್ದಾರೆ. ನಮಗೊಂದು ಉಪಕಾರ ಮಾಡಿದ್ದಾರೆ, ಕಾರ್ಯಕ್ರಮಕ್ಕೆ ಬಂದು ನಮಗೆ ಒಂದು ಸಂದರ್ಶನ ಕೊಟ್ಟಿದ್ದಾರೆ, ನಿಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ದಾರೆ. ಅದಕ್ಕೆ ನಿಮ್ಮೆಲ್ಲರ ಪರವಾಗಿ ಹಾಗೂ ನಾನು ವೈಯಕ್ತಿಕವಾಗಿ ಅವರಿಗೆ ಆಭಾರಿಯಾಗಿದ್ದೇನೆ. ಸರ್, ಮತ್ತೊಮ್ಮೆ ನಿಮಗೆ ಕೃತಜ್ಞತೆಗಳನ್ನ ಅರ್ಪಿಸ್ತೀನಿ, ಧನ್ಯವಾದಗಳನ್ನ ಅರ್ಪಿಸ್ತೀನಿ.
Thank you, thank you.
ನಿಮ್ಮ ಸಹಕಾರ ನಮಗೆ ಯಾವತ್ತೂ ಇರಬೇಕು. ನಿಮ್ಮಂಥವರು ಕಲಾವಿದರು, ಕಲೆ ಅದನ್ನು ಬೆಳೆಸೋ ಜವಾಬ್ದಾರಿ ನಮ್ಮ ಮೇಲಿದೆ. ನೀವು ನಮ್ಮ ಜೊತೆ ಇದ್ದರೆ ಪ್ರೇಕ್ಷಕರು ನಮ್ಮ ಜೊತೆ ಇರ್ತಾರೆ.
ಖಂಡಿತ Yes sir.
ವೀಕ್ಷಕರೇ, ನಮ್ಮ ನೆಲಮುಗಿಲು ಚಾನಲಲ್ಲಿ ಪ್ರಾಣೇಶ್ ಸರ್ ಬಂದು ಹಾಸ್ಯದ ರಸದ ಔತಣವನ್ನು ಉಣಬಡಿಸಿದ್ದಾರೆ. ಅದನ್ನೆಲ್ಲ ನಾವು ಹೊಟ್ಟೆ ತುಂಬ ತಿಂದು ಮನಸ್ಸು ತುಂಬ ನೆಮ್ಮದಿಯನ್ನು ಕಾರಣ ಪ್ರಶಾಂತವಾಗಿರೋಣ. ಹಾಗೆ ಅವ್ರದ್ದು ಕೂಡ ಚಾನಲ್ ಇದೆ, ಸ್ಯಾಂಡಲ್ವುಡ್ ಅಂಥೇಳಿ, ಸ್ಯಾಂಡಲ್ವುಡ್ ಟಾಕೀಸ್, ಇನ್ನೊಂದು ಪ್ರಾಣೇಶ್ ಪರ್ಯಟನೆ.
ಹಾಗೂ ಪ್ರಾಣೇಶ್ ಪರ್ಯಟನೆ.
ಇವುಗಳಿಗೆ ಲಕ್ಷಾಂತರ ಜನ ಚಂದಾದಾರರಿದ್ದಾರೆ. ಅವ್ರಿಗಿರೋದನ್ನು ನೋಡಿದ್ರೆ ಅದೇನೂ ಅಲ್ಲ. ಅವ್ರ ಪ್ರೀತಿ, ಅವ್ರಿಗೆ ನಿಮ್ಮ ಮೇಲಿರೋ ಪ್ರೀತಿ, ನಿಮ್ಮ ಮೇಲೆ ಅವ್ರಿಗಿರೋ ಪ್ರೀತಿಯಿಂದ ಎಷ್ಟೊಂದು ಚಂದಾದಾರರಿದ್ದಾರೆ, ಲಕ್ಷಾಂತರ ಕೋಟ್ಯಾಂತರವರೆಗೂ ಯೂಸ್ ಆಗಿದೆ. ಇನ್ನೂ ನಿರಂತರವಾಗಿ ನಿಮ್ಮ ಪ್ರೀತಿ ಅವ್ರ ಮೇಲೆ ಮುಂದುವರಿಯಲಿ. ಆ ಚಾನೆಲ್ಗಳನ್ನ ಸ್ಯಾಂಡಲ್ವುಡ್ ಟಾಕೀಸ್ ಮತ್ತು ಪ್ರಾಣೇಶ್ ಪರ್ಯಟನೆ ಇದನ್ನು ನಿರಂತರವಾಗಿ ನೋಡ್ತಾ ಇರಿ. ಅವ್ರವ್ರ ಹೊಸ ಹೊಸ ಕಾರ್ಯಕ್ರಮಗಳನ್ನ ನೀವು ನೋಡಿ ಸಂತೋಷ ಪಡಬೇಕು, ಖುಷಿ ಪಡಬೇಕು. ಅದಕ್ಕೋಸ್ಕರನೇ ಅವ್ರು ಮಾಡ್ತಾರೆ. ನಾವು ನೆಲಮುಗಿಲು ಅದೇ ಕಾರ್ಯಕ್ರಮಕ್ಕೆ ಸರ್ನ ಆಹ್ವಾನಿಸಿ ನಿಮ್ಮ ಪರವಾಗಿ ಈ ಕಾರ್ಯಕ್ರಮ ಮಾಡಿದ್ದು.
ನೆಲಮುಗಿಲು ಈ ಯೂಟ್ಯೂಬ್ ಚಾನಲ್ಗೆ ಚಂದಾದರಾಗೋದ್ರ ಮೂಲಕ ನೀವೆಲ್ಲ ಇವ್ರನ್ನ ಪ್ರೋತ್ಸಾಹಿಸಬೇಕು. ಇವತ್ತು ಯಾರಿಗೂ ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡೋಕ್ಕಾಗ್ತಿಲ್ಲ, TV ಮುಂದೆ ಕೂರೋಕ್ಕಾಗ್ತಿಲ್ಲ. ಆದರೆ ನಮ್ಮ ಕೈಯಲ್ಲಿರೋ ಮೊಬೈಲ್ನಿಂದಾಗಿ ನಾವೆಲ್ಲಿರ್ತೀವೋ ಅಲ್ಲಿ ಈ ಚಾನಲ್ ಓಪನ್ ಮಾಡಿ ಇದರ ಆನಂದವನ್ನು ಪಡೆಯೋದಕ್ಕೆ ಸಾಧ್ಯ ಆಗಿರ್ತಕ್ಕಂಥದ್ದು ನಿಜಕ್ಕೂ ಒಂದು ವೈಜ್ಞಾನಿಕ ಪ್ರಗತಿ. ಇವರೆಲ್ಲ ಚಾನಲ್ಗೆ ಚಂದಾದಾರಾಗೋದ್ರ ಮೂಲಕ, ಲೈಕ್ ಮಾಡೋದ್ರ ಮೂಲಕ, ಶೇರ್ ಮಾಡೋದ್ರ ಮೂಲಕ ಕನ್ನಡದ ಈ ಮಾಧ್ಯಮಗಳನ್ನು ಪ್ರೋತ್ಸಾಹಿಸೋಣ ಅಂತ ನಾನು ಕೂಡ ನಿಮ್ಮಲ್ಲಿ ವಿನಂತಿ ಮಾಡ್ತೀನಿ. ನೆಲಮುಗಿಲು ಎಲ್ಲ ಕಲಾವಿದರಿಗೂ, ನೆಲದ ಮೇಲಿರುವ ಎಲ್ಲ ಕಲಾವಿದರನ್ನು ಮುಗಿಲ ಮಟ್ಟಕ್ಕೆ ಏರಿಸುವಂಥ ಕೆಲಸ ಮಾಡ್ತಾ ಇದೆ ಅನ್ನೋದೇ ನನ್ನ ಅಭಿಲಾಷೆ.